ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. J D R Jyothi vlogsಗೆ ಸ್ವಾಗತ. ಇವತ್ತು ನಾವು ಮಂಡ್ಯ ಸ್ಟೈಲ್ ಉಪ್ಪು ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಯಾರಾದರೂ ಫಸ್ಟ್ ಟೈಮ್ ನಾವು ವೀಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಏನೇ ವೀಡಿಯೋ ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಇವಾಗ ಉಪ್ಪು ಸಾಂಬಾರು ಹೇಗೆ ಮಾಡೋದನ್ನು ನೋಡೋಣ ಬನ್ನಿ. ಮೊದಲಿಗೆ ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಹೆಸ್ರು ಕಾಳು ತೊಗೊಂಡಿದ್ದೀನಿ ಒಂದು ಮುಕ್ಕಾಲು ಕಪ್ಪು, ತೊಳೆದು ಹಾಕ್ಕೊತಾ ಇದ್ದೀನಿ. ಬೇಳೆನೂ ಅಷ್ಟೇ ತೊಳೆದು ಹಾಕ್ಕೊಬೇಕು. ಬೇಳೆನ ನಾನು ನೆನೆಸಿಟ್ಕೊಂಡಿದ್ದೀನಿ, ಯಾಕೆಂದರೆ ಬೇಯಲ್ಲ ನಮ್ಮ ನೀರಿಗೆ, ಹಂಗಾಗಿ ನಾನು ನೆನೆಸಿಟ್ಕೊಂಡಿದ್ದೀನಿ. ನೀವು ಹಂಗೆ ನೆನೆಸ್ಲಿಲ್ಲ ಅಂದರೆ ತೊಳೆದ್ಬಿಟ್ಟು ಹಾಕ್ಕೊಳ್ಳಿ ಸಾಕು. ಈಗ ನಾಲ್ಕು ಟೊಮೊಟೊ ಹಾಕ್ಕೊತಾ ಇದ್ದೀನಿ, ಉಂಡೆನೇ ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ಆಮೇಲೆ ಲಾಸ್ಟಿಗೆ ರುಬ್ಕೊಬೇಕು. ನೆಕ್ಸ್ಟು ಎಷ್ಟು ಬೇಕು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಈಗ ಉಪ್ಪು ಹಾಕಿ ತಿರ್ಗಿಸ್ ಒಂದು ಸರಿ ತಿರುಗಿಸ್ಕೊಂಡಿದ್ದೀನಿ. ಈಗ ಮುಚ್ಚಳ ಮುಚ್ಚಿ ಒಂದು ನಾಲ್ಕು ವಿಸಲ್ ಕೂಗಿಸ್ಕೊಳ್ಳೋಣ. ನನಗೆ ನಾಲ್ಕು ವಿಸಲ್ ಸಾಕಾಗುತ್ತೆ, ಯಾಕೆಂದರೆ ಸ್ವಲ್ಪ ಬೇಳೆ ಬೇಯೋದು ಲೇಟು, ಹಂಗಾಗಿ ನಾಲ್ಕು ಹಾಕ್ಸ್ಕೊತೀನಿ. ಇವಾಗ ಒಲೆ ಹಚ್ಚಿಡ್ತಾ ಇದ್ದೀನಿ ನೋಡಿ. ಉಪ್ಪು ಸಾಂಬಾರಿಗೆ ಖಾರ ಬೇಕಲ್ಲ, ಅದನ್ನು ನೋಡ್ಕೊಳ್ಳೋಣ ಬನ್ನಿ ಹೇಗೆ ಮಾಡೋದು ಅಂತ. ಈಗ ಒಂದು ತವ ಇಟ್ಕೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ ಹುರ್ಕೊತಾ ಇದ್ದೀನಿ, ಗುಂಟೂರು ಮೆಣಸಿನ್ಕಾಯಿ ಹುರ್ಕೊಂಡಿದ್ದೀನಿ. ಈಗ ಒಂದು ಜಾರ್ ತೊಗೊಂಡು ಬೆಳ್ಳುಳ್ಳಿ ಒಂದು ಗಡ್ಡೆ ಹಾಕ್ಕೊಂಡಿದ್ದೀನಿ, ಎರಡು ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಮೆಣ್ಸು ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ. ಈಗ ಹುರಿದಿಟ್ಟಿದ್ವಲ್ಲ ಮೆಣಸಿನ್ಕಾಯಿ, ಅದನ್ನು ಹಾಕ್ಕೊಂಡಿದ್ದೀನಿ. ತೊಟ್ಟೆಲ್ಲ ಮುರಿದು ಹಾಕ್ಕೊಬೇಕು. ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ ಖಾರಕ್ಕೆ. ಸ್ವಲ್ಪ ಒಂದು ಇಡೀ ಕೊತ್ತಂಬರಿ ಸೊಪ್ಪು. ಈಗ ಇಷ್ಟನ್ನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ, ಜಾಸ್ತಿ ನೀರು ಬೇಡ. ಸ್ವಲ್ಪ ಹಾಕಿ ಗಟ್ಟಿಗೆ ರುಬ್ಕೊಬೇಕು. ನೋಡಿ ಈ ಥರ ರುಬ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ತೀರಾ ಫುಲ್ ಪೇಸ್ಟ್ ಥರನೂ ಬೇಡ, ಸ್ವಲ್ಪ ಮೀಡಿಯಮಾಗಿ ರುಬ್ಕೊಬೇಕು. ಈಗ ಇದು ಇದಾಗಿದೆ. ಈಗ ಕುಕ್ಕರು ನಾಲ್ಕು ವಿಸಲ್ ಆಗಿದೆ, ಆರಿದೆ. ಬನ್ನಿ ತೆಗಿತಾ ಇದ್ದೀನಿ ಎಷ್ಟು ಬೆಂದಿದೆ ಅಂತ. ಈಗ ಟೊಮೊಟೊ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನೋಡಿ ಎಷ್ಟು ನಾಲ್ಕು ವಿಸಲ್ ಕೂಗ್ಸಿದ್ದೀನಿ, ಆದರೂ ಕಾಳು ಯಾವ ಥರ ಇದೆ ಅಂತ. ಅಂದರೆ ನಮ್ಮದು ಸ್ವಲ್ಪ ಉಪ್ಪು ನೀರು, ಹಾಗಾಗಿ ಜಾಸ್ತಿ ಬೇಯಲ್ಲ. ಈಗ ಸ್ವಲ್ಪ ಟೊಮೊಟೊ ಎಲ್ಲ ಎತ್ಕೊತಾ ಇದ್ದೀನಿ. ಟೊಮೊಟೊನೆಲ್ಲ ಎತ್ಕೊಂಡು ಸ್ವಲ್ಪ ಒಂಚೂರು ಜೊತೇಲಿ ಕಾಳು ತೊಗೊತಾ ಇದ್ದೀನಿ. ಅದನ್ನು ಮಿಕ್ಸಿಗೆ ಅದೇ ಖಾರ ರುಬ್ಬಿದ್ವಲ್ಲ ಮಿಕ್ಸಿ, ಅದೇ ಜಾರಲ್ಲಿ ಅದೇ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಎಲ್ಲನೂ ಆರಿದೆ, ಬಿಸಿ ಬಿಸಿ ಹಾಕ್ಬೇಡಿ, ಮುಖಕ್ಕೆ ಫುಲ್ ಹಾರಿಬಿಡುತ್ತೆ. ಅದನ್ನು ರುಬ್ಕೊಂಡಿದ್ದೀನಿ. ಈಗ ಸಾಂಬಾರಿಗೆ ರುಬ್ಬಿದ್ವಲ್ಲ ಅದೇ ಅದೇ ಅದನ್ನೇ ಹಾಕ್ಕೊತಾ ಇದ್ದೀನಿ. ಉಪ್ಪು ಸಾಂಬಾರಿಗೆ ರುಬ್ಬಿರೋದನ್ನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಂಡು ನಿಮಗೆ ಉಪ್ಪು ಸಪ್ಪೆ ಹೇಗಿದೆ ಅಂತ ನೋಡ್ಕೊಳ್ಳಿ ಒಂದು ಸಾರಿ. ನೀವು ಕಾಳನ್ನ ಬೇಕಂದರೆ ಒಗ್ಗರಣೆ ಮಾಡ್ಕೊಂಬ ನೀವು ಕಾಳೆಲ್ಲ ಬಸ್ಕೊಂಡು ಒಗ್ಗರಣೆ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಒಗ್ಗರಣೆ ಮಾಡೋದು ಇಷ್ಟ ಆಗಲ್ಲ, ನಮಗೆ ಇಷ್ಟ ಆಗುತ್ತೆ, ಮನೇಲಿ ಇಷ್ಟ ಆಗಲ್ಲಲ್ಲ, ಹಂಗಾಗಿ ನಾನು ಆ ಥರ ಮಾಡೋ ಈ ಥರನೇ ಮಾಡ್ತೀನಿ. ಈಗ ನೋಡಿ ನೀಟಾಗಿ ಕುದ್ದಿ ಎಲ್ಲ ಆಗಿದೆ, ರೆಡಿಯಾಗಿದೆ ಉಪ್ಪು ಸಾಂಬಾರು. ನೋಡಿ ಖಾರನೂ ರೆಡಿಯಾಗಿದೆ. ಈಗ ಮುದ್ದೆ ಜೊತೆ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ತುಂಬ ಚೆನ್ನಾಗಿರುತ್ತೆ ಮಳೆಗಾಲಕ್ಕೆ, ಚಳಿಗಂತೂ ಬಿಸಿ ಬಿಸಿ ಮುದ್ದೆ, ಉಪ್ಪು ಸಾಂಬಾರು, ಖಾರ ಮತ್ತು ಕಾಳೆಲ್ಲ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಉಪ್ಪು ಸಾಂಬಾರು ಹಾಕ್ಕೊತೀನಿ ಇವಾಗ.
ಈ ರೆಸಿಪಿನ ನೀವು ಮನೇಲೊಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ನಮಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಖುಷಿ ಖುಷಿಯಿಂದ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಚೆನ್ನಾಗಿಲ್ದಿರೋ ಅಡುಗೆನೂ ಅಷ್ಟೇ ಖುಷಿ ಖುಷಿಯಿಂದ ಮಾಡಿ ತುಂಬ ಚೆನ್ನಾಗಾಗುತ್ತೆ. ನೋಡೋಣ ಬನ್ನಿ ಟೇಸ್ಟ್ ಹೇಗಿದೆ ಉಪ್ಪು ಸಾಂಬಾರು ಮುದ್ದೆ ಮಂಡ್ಯ ಸ್ಟೈಲು. ನನಗಂತೂ ತುಂಬ ಇಷ್ಟ. ನಮ್ಮ ಕಡೆ ಹಾಸನ ಕಡೆ ಇದು ಮಾಡಲ್ಲ, ಅವ್ರಿಗೆ ಗೊತ್ತಿಲ್ಲ. ನನಗೆ ಮಂಡ್ಯ ಕಡೆ ಗೊತ್ತಲ್ಲ, ಹಾಗಾಗಿ ನನಗೆ ಇಷ್ಟ ಆಗುತ್ತೆ ಮುದ್ದೆ. ನಾನು ಇಷ್ಟಪಡ್ತೀನಿ ಅಂತ ಮನೇಲಿ ಎಲ್ಲರೂ ಖುಷಿಯಿಂದ ತಿಂತಾರೆ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ. ಆಹಾ, ಬಿಸಿ ಬಿಸಿ ಮುದ್ದೆ ಜೊತೆ ಉಪ್ಪು ಸಾಂಬಾರು ಖಾರಕ್ಕೂ ಸಾಂಬಾರಿಗೂ ತುಂಬ ಚೆನ್ನಾಗಿದೆ. ಕಾಳು ಒಗ್ಗರಣೆ ಮಾಡಿದ್ರೆ ಇನ್ನೂ ಚೆನ್ನ ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ನೆಕ್ಸ್ಟ್ ರೆಸಿಪಿಲಿ. Thank you so much.